ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ದಕ್ಷಿಣ ಆಫ್ರಿಕಾ ವಿರುದ್ಧದ 3 ಪಂದ್ಯಗಳ ಏಕದಿನ ಸರಣಿಯಲ್ಲಿ ಬ್ಯಾಟಿಂಗ್ ಪರಾಕ್ರಮ ಮೆರೆದಿದ್ದ ಭಾರತೀಯ ಕ್ರಿಕೆಟ್ ತಾರೆ Virat Kohli ಈಗ ಭಾರತ ತೊರೆದು ಹೊರಟಿದ್ದಾರೆ. ವಿರಾಟ್ ಅವರು ಸರಣಿ ಮುಗಿದ ಬೆನ್ನಲ್ಲೇ ತಮ್ಮ ಕುಟುಂಬದವರನ್ನ ಸೇರಿಕೊಳ್ಳಲು ವಿದೇಶಕ್ಕೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ವಿರಾಟ್ ಕ್ರಿಕೆಟ್ ಆಡೋದಕ್ಕಷ್ಟೇ ಭಾರತಕ್ಕೆ ಬರ್ತಾರಾ? ವಿರಾಟ್ ವಿದೇಶದಲ್ಲೇ ಇರ್ತಾರಾ? ಇದ್ರ ಬಗ್ಗೆ ಇಲ್ಲಿದೆ ಒಂದು ವಿಶೇಷ ವರದಿ. Virat Kohli ಗುಡ್ ಬೈ. ನಾನು ಅಕ್ಷತಾ ಕುಲಕರ್ಣಿ. ದಕ್ಷಿಣ ಆಫ್ರಿಕಾ ಸರಣಿಯ ಉದ್ದಕ್ಕೂ Virat Kohli ಅವರ ಬ್ಯಾಟ್ನಿಂದ ರನ್ಗಳ ಸುರಿಮಳೆಯೇ ಆಗಿತ್ತು. ಸತತ 2 ಭರ್ಜರಿ ಶತಕಗಳನ್ನ ಸಿಡಿಸಿದ ಅವರು ಅಂತಿಮ ಪಂದ್ಯದಲ್ಲಿ ನಿರ್ಣಾಯಕ ಅರ್ಧ ಶತಕ ಗಳಿಸಿ ಭಾರತದ ಸರಣಿ ವಿಜಯದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಅವರ ಅತ್ಯುತ್ತಮ ಪ್ರದರ್ಶನ ಅಭಿಮಾನಿಗಳಿಗೆ ಹಬ್ಬದ ವಾತಾವರಣ ಸೃಷ್ಟಿಸಿತ್ತು. ದಕ್ಷಿಣ ಆಫ್ರಿಕಾ ಸರಣಿ ಮುಗಿದ ಕೂಡಲೇ Virat Kohli ಅವರು Vishakhapatnam ನ ಧಾರ್ಮಿಕ ಕೇಂದ್ರವಾದ ಸಿಂಹಾಚಲಂನಲ್ಲಿರುವ ಶ್ರೀ ವರಾಹ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ ಅವರು ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ದೇವರ ಆಶೀರ್ವಾದ ಪಡೆದ್ರು. ದೇವಸ್ಥಾನಕ್ಕೆ ಭೇಟಿ ನೀಡಿದ ಬಳಿಕ ಕೊಹ್ಲಿ ಅವರು ವಿಮಾನದ ಮೂಲಕ ಮುಂಬೈಗೆ ತೆರಳಿದ್ರು. ಅಲ್ಲಿ ತಮ್ಮ ಕುಟುಂಬಸ್ಥರನ್ನ ಭೇಟಿ ಮಾಡಿದ ನಂತರ ಅದೇ ರಾತ್ರಿ ಅವರು ಲಂಡನ್ಗೆ ಪ್ರಯಾಣ ಬೆಳೆಸಿದ್ದಾರೆ. ಲಂಡನ್ನಲ್ಲಿ ವಾಸವಿರುವ ಅವರ ಪತ್ನಿ Anushka Sharma ಮತ್ತು ಮಕ್ಕಳಾದ ವಾಮಿಕಾ ಹಾಗೂ ಅಕಾಯ್ ಅವರ ಬಳಿ ಕೊಹ್ಲಿ ತೆರಳಿದ್ದಾರೆ. Virat Kohli ಅವರು ಮಕ್ಕಳ ಉತ್ತಮ ಶಿಕ್ಷಣದ ದೃಷ್ಟಿಯಿಂದ ಇಂಗ್ಲೆಂಡ್ ಅನ್ನ ಆಯ್ಕೆ ಮಾಡಿದ್ದಾರೆ. ಮತ್ತೊಂದು ವರದಿಯ ಪ್ರಕಾರ ಭಾರತದಲ್ಲಿ ಅಭಿಮಾನಿಗಳ ಪ್ರೀತಿ ಮತ್ತು ಗಮನ ಹೆಚ್ಚಾಗಿರುವುದರಿಂದ ಓಡಾಟಕ್ಕೆ ತೊಂದರೆಯಾಗಬಹುದು ಅನ್ನೋ ಕಾರಣಕ್ಕೆ ಕೊಹ್ಲಿ ದಂಪತಿ ಲಂಡನ್ನಲ್ಲಿ ಮನೆ ಮಾಡಿದ್ದು ಸದ್ಯ ಅಲ್ಲೇ ಕುಟುಂಬ ಸಮೇತರಾಗಿ ವಾಸಿಸುತ್ತಿದ್ದಾರೆ. ಸದ್ಯ ಲಂಡನ್ನಲ್ಲಿ ಕುಟುಂಬದೊಂದಿಗೆ ಸಮಯ ಕಳೆಯಲಿರುವ Virat Kohli ಅವರು ಜನವರಿ 11ರಿಂದ ತವರು ನೆಲದಲ್ಲಿ ಆರಂಭವಾಗಲಿರುವ ನ್ಯೂಜಿಲೆಂಡ್ ವಿರುದ್ಧದ 3 ಪಂದ್ಯಗಳ ಏಕದಿನ ಸರಣಿಯಲ್ಲಿ ಪಾಲ್ಗೊಳ್ಳಲು ಮತ್ತೆ ಭಾರತಕ್ಕೆ ವಾಪಸ್ಸಾಗಲಿದ್ದಾರೆ. ಅಲ್ಲಿಯವರೆಗೆ ಕೊಹ್ಲಿಯವರ ಅಭಿಮಾನಿಗಳು ತಾಳ್ಮೆಯಿಂದ ಕಾಯಬೇಕಾಗಿದೆ. ಇದಾಗಿತ್ತು ವಿಶೇಷ ವರದಿ. Virat Kohli ಗುಡ್ ಬೈ. ವಿಷಯ, ವಿಶೇಷತೆ, ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB NEWS KANNADA. ಇದು ಕನ್ನಡಿಗರ ಧ್ವನಿ.